ಯಾವ ವರ್ಷವೂ ಬಾರದ ದೊಡ್ಡ ಪರ್ವಕಾಲ ಈ ವರ್ಷ ಬಂದಿದೆ. ರಾಯರ ಸೇವೆಯನ್ನು ಮಾಡಲಿಕ್ಕೆ ಈ 24 ದಿವಸಗಳ ಪರ್ವಕಾಲ ಅತ್ಯಂತ ಶ್ರೇಷ್ಠವಾಗಿದೆ. ಮಾಘಶುದ್ಧ ನವಮಿ ರಾಯರಿಗೆ ತುಂಬ ಇಷ್ಟವಾದ ದಿವಸ. ಅವತ್ತು ನೀವು ಸೇವೆಯನ್ನು ಪ್ರಾರಂಭ ಮಾಡಿ. ಈ ವಿಷಯದಲ್ಲಿ ಅನೇಕರು ಅನೇಕ ವಿಧವಾದ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿ ಒಂದೊಂದಾಗಿ ಉತ್ತರವನ್ನು ನೀಡ್ತಾ ಇದ್ದೀನಿ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಇದನ್ನು ನೀವು ಸ್ಪಷ್ಟವಾಗಿ ಕೇಳಿಸಿಕೊಳ್ಳಿ. 24 ದಿವಸಗಳ ರಾಯರ ಸೇವೆಯನ್ನು ಮಾಡಬೇಕಾದ್ರೆ 2 ತೆಂಗಿನಕಾಯಿಗಳನ್ನು ಇಟ್ಟು ಸೇವೆಯನ್ನು ಮಾಡಬೇಕು. ಆ 24 ದಿವಸ ಆ ತೆಂಗಿನಕಾಯಿ ಹಾಳಾಗುತ್ತೆ ಇಲ್ಲ ಅನ್ನೋದು ಒಂದು ಬಗೆಯ ಪ್ರಶ್ನೆ. 2 ತೆಂಗಿನಕಾಯಿಗಳನ್ನು ಇಟ್ಟು ನೀವು ಸೇವೆಯನ್ನು ಮಾಡುವುದಾದರೆ ಅದನ್ನು ಅವತ್ತಿನ ದಿವಸ ಅಥವಾ ಮರು ದಿವಸವೇ ಅದನ್ನು ಉಪಯೋಗಿಸಿ. ರಾಯರು ನಿಮಗೆ ಪ್ರಸಾದತ್ವೇನ ಅದನ್ನು ನೀಡಿದ್ದಾರೆ ಎಂಬುದು ಭಾವಿಸಿ ಅವತ್ತಿನ ದಿವಸವೇ ಅದನ್ನು ಸ್ವೀಕಾರ ಮಾಡಿ. ಹಾಗೂ ಕೃಷ್ಣಾರ್ಪಣದ ದಿವಸವೂ ಕೂಡ ಪುನಃ 2 ತೆಂಗಿನಕಾಯಿಗಳನ್ನು ಇಟ್ಟು ಕೃಷ್ಣಾರ್ಪಣ ಮಾಡಿ ಅದನ್ನು ರಾಯರ ಪ್ರಸಾದ ರೂಪದಲ್ಲಿ ನೀವು ಸ್ವೀಕಾರ ಮಾಡಿ. ಈ ತೆಂಗಿನಕಾಯಿಗಳನ್ನು ನೀವು ಯಾರಿಗೂ ದಾನ ಮಾಡುವ ಅವಶ್ಯಕತೆ ಖಂಡಿತ ಇಲ್ಲ. ಈಗ ಎರಡನೆಯ ಪ್ರಶ್ನೆ, 24 ದಿವಸಗಳ ಕಾಲ ನಾವು ಅಖಂಡವಾಗಿ ಸೇವೆಯನ್ನು ಮಾಡ್ತೀವಿ ಅಂತ ಸಂಕಲ್ಪ ಮಾಡಿರ್ತೀವಿ. ಮಧ್ಯದಲ್ಲಿ ಅನೇಕ ಸಮಸ್ಯೆಗಳು ಬರುತ್ತೆ. ಹೆಂಗಸರಿಗೆ ತಿಂಗಳಿನ ಮೈಲಿಗೆ ಬರುತ್ತೆ, ಹಾಗೂ ಗಂಡಸರಿಗೆ ಯಾವುದೋ ಅನಿವಾರ್ಯವಾಗಿ ಸೂತಕ ಅಥವಾ ಇತ್ಯಾದಿ ಮೈಲಿಗೆಗಳು ಬರುತ್ತೆ. ಆ ಸಂದರ್ಭದಲ್ಲಿ ಏನು ಮಾಡಬೇಕು? ಈ ಪ್ರಶ್ನೆಯನ್ನು ತುಂಬ ಮಂದಿ ಕೇಳಿದ್ದಾರೆ. ಈ ಹೆಂಗಸರು ತಿಂಗಳ ಮೈಲಿಗೆಯ ಸಂದರ್ಭದಲ್ಲಿ ಖಂಡಿತ ಯಾವ ಸೇವೆಯನ್ನು ಕೂಡ ಮಾಡಬೇಡಿ. ದೇವರ ಮನೆಗೆ ಹೋಗೋದು, ದೀಪ ಹಚ್ಚೋದು, ರಾಯರ ನಾಮಲೇಖನ ಮಾಡೋದು ಸರ್ವಥಾ ಮಾಡಬೇಡಿ, ಮಾಡಬಾರದು. ಶಾಸ್ತ್ರ ನಿಷೇಧವಿದೆ. ಹಾಗಿದ್ದರೆ 24 ದಿವಸಗಳ ಅಖಂಡ ಸೇವೆಗೆ ಭಂಗ ಬರುತ್ತಲ್ಲ ಅಂತ ಪ್ರಶ್ನೆ ಬರುತ್ತೆ. 4 ದಿವಸ ಬಿಡಬೇಕು, 3 ದಿವಸ ಅಲ್ಲ. ತಿಂಗಳಿಗೆ 4 ದಿವಸ ಮೈಲಿಗೆಯ ದಿವಸಗಳಲ್ಲಿ ಯಾವ ವ್ರತವನ್ನೂ ಮಾಡುವುದು ಬೇಡ ಹಾಗೂ ಯಾವ ಲೇಖನವನ್ನು ಕೂಡ ಮಾಡುವುದು ಬೇಡ. ಆದರೆ ವ್ರತಕ್ಕೆ ಭಂಗ ಬರುವುದಿಲ್ಲ. ಇದು ನಿತ್ಯ ಕರ್ಮ. ಆದ್ದರಿಂದ ನೀವು ಆ ಮೈಲಿಗೆ ಆಚರಣೆ ಮಾಡುವುದು ಕೂಡ ಒಂದು ಧರ್ಮ. ಆದ್ದರಿಂದ ಅದು ನಿಮ್ಮ ಈ ಒಂದು ವ್ರತದ ಧರ್ಮಕ್ಕೆ ಅದು ಭಂಗ ಬರೋದಿಲ್ಲ. ನೀವು ಮತ್ತೆ ಕಂಟಿನ್ಯೂ ಮಾಡ್ಬೋದು. ಒಟ್ಟು 24 ದಿವಸ ನೀವು ಸೇವೆಯನ್ನು ಮಾಡಬೇಕು. ಆಗ ನೀವು ಮಾರ್ಚ್ 1ನೇ ತಾರೀಕು ಸಮರ್ಪಣೆ ಮಾಡಲಿಕ್ಕೆ ಆಗಲ್ಲ. ಫೆಬ್ರವರಿ 6ನೇ ತಾರೀಕು ನೀವು ಸಮರ್ಪಣೆಯನ್ನು ಮಾಡಬೇಕು. ಅವತ್ತು ರಾಯರ ವರ್ಧಂತಿ, ರಾಯರು ಅವತರಿಸಿದ ಮಹಾಪರ್ವಕಾಲ, ಅವತ್ತಿನ ದಿವಸ ನೀವು ಸಮರ್ಪಣೆ ಮಾಡಬೇಕು. ಯಾರಿಗೆ ತಿಂಗಳ ಮೈಲಿಗೆ ಬರುತ್ತೆ ಅಂತಹವರು ಫೆಬ್ರವರಿ 6ನೇ ತಾರೀಕು ರಾಯರ ವರ್ಧಂತಿಯ ಪರ್ವಕಾಲದಲ್ಲಿ ನೀವು ನಿಮ್ಮ ಸೇವೆಯನ್ನು ಸಮರ್ಪಣೆ ಮಾಡಬೇಕು.
ಇದು ಎರಡನೆಯ ಪ್ರಶ್ನೆಗೆ ಉತ್ತರ. ಮನೆಯಲ್ಲಿ ಮೃತಾಶೌಚ ಜಾತಾಶೌಚ ಯಾರಾದರೂ ಹೋದರೆ ಬರುವಂತಹ ಮೈಲಿಗೆ, ಹುಟ್ಟಿದಾಗ ಬರುವಂತಹ ಮೈಲಿಗೆ ಈಗ ಏನು ಮಾಡಬೇಕು ಅಂತ. ಆಗಲೂ ಕೂಡ ನೀವು ಸೇವೆಯನ್ನು ಮಾಡುವಂತೆ ಇಲ್ಲ. ಆದರೆ ಮೈಲಿಗೆ ಮುಗಿದ ಮೇಲೆ ನೀವು ಸೇವೆಯನ್ನು ಪುನಃ ಪ್ರಾರಂಭದಿಂದಲೇ ಮಾಡಬೇಕು. ಆದರೆ 24 ದಿವಸಗಳ ಸೇವೆ ನಿಮ್ಮಿಂದ ಸಾಧ್ಯ ಆಗದೇ ಇರಬಹುದು. ಎಷ್ಟು ದಿವಸ ಆಗುತ್ತೋ ಅಷ್ಟು ದಿವಸದ ಸಂಕಲ್ಪವನ್ನು ಪ್ರಾರಂಭ ಮಾಡಿ ಹಾಗೂ ಅಷ್ಟು ದಿವಸಗಳ ಸೇವೆಯನ್ನು ಮುಕ್ತಾಯ ಮಾಡಬೇಕು. ಇಂತಹ ತೊಂದರೆ ಬಾರದಂತೆ ಮೊದಲು ನೀವು ಗುರುರಾಯರಲ್ಲಿ ಪ್ರಾರ್ಥನೆಯನ್ನು ಮಾಡುವುದು ಒಳ್ಳೆಯದು. ಈ ಹೆಂಗಸರಿಗೆ ಬರುವ ಮೈಲಿಗೆ ಬೇರೆ, ಈ ಮೃತಾಶೌಚ ಜಾತಾಶೌಚ ಬರುವಂತಹ ಮೈಲಿಗೆಗಳು ಬೇರೆ. ಇಂತಹ ಸಂದರ್ಭದಲ್ಲಿ ನೀವು ವ್ರತ ಭಂಗ ಆಗುತ್ತೆ. ಆಗ ನೀವು ಪುನಃ ಮೊದಲಿಂದಲೇ ನೀವು ಆ ಸೇವಾ ವ್ರತವನ್ನು ಆಚರಣೆ ಮಾಡಬೇಕು. ಇದು ಮೂರನೆಯ ಪ್ರಶ್ನೆಗೆ ಉತ್ತರ ಆಯಿತು. ಮತ್ತೊಂದು ಪ್ರಶ್ನೆ, ಮನೆಯಲ್ಲಿ ನಾವು ತಿನ್ನಬಾರದ್ದನ್ನು ತಿಂತೀವಿ, ಕುಡಿಯಬಾರದ್ದನ್ನು ಕುಡಿತೀವಿ, ನಮ್ಮಂತಹ ಪಾಪಿಷ್ಠರು ಏನು ಮಾಡಬೇಕು ಅಂತ ಕೆಲವರ ಪ್ರಶ್ನೆ. ಇನ್ನು ಕೆಲವರು ನಾವೇನು ಪಾಪಿಷ್ಠರಲ್ಲ, ಆದರೆ ಈ ಥರ ಮನೇಲಿ ಮಾಡ್ತೀವಿ, ನಾವೇನು ಮಾಡಬೇಕು ಅಂತ ಹೀಗೆ ಇನ್ನು ಕೆಲವರ ಪ್ರಶ್ನೆ. ಇದಕ್ಕೆ ಉತ್ತರ ಹೀಗಿದೆ. ನೀವು ಯಾವುದೇ ಹಂತದಲ್ಲಿ ಇದ್ದರೂ, ನೀವು ಎಷ್ಟೇ ದುಷ್ಕೃತ್ಯಗಳನ್ನು, ಪಾಪಗಳನ್ನು, ಅಪರಾಧಗಳನ್ನು ಮಾಡಿದ್ರೂ ಕೂಡ ರಾಯರು ನಿಮ್ಮನ್ನು ಕ್ಷಮಿಸ್ತಾರೆ. ಕೃಷ್ಣ ಪರಮಾತ್ಮನೇ ಭಗವದ್ಗೀತೆಯಲ್ಲಿ ಈ ಮಾತನ್ನು ಹೇಳಿದ್ದಾನೆ. ಆದ್ದರಿಂದ ನಾನು ತುಂಬ ಕೆಟ್ಟ ಕೆಲಸವನ್ನು ಮಾಡ್ತಾ ಇದ್ದೀನಿ, ನನಗೆ ಇದಕ್ಕೆ ಅಧಿಕಾರ ಇಲ್ಲ ಅಂತ ಯಾರೂ ತಿಳ್ಕೊಳ್ಬೇಡಿ. ಮನೆಯಲ್ಲಿ ಯಾವುದೇ ಅನಾಚಾರಗಳು ನಡೆದರೂ ಕೂಡ ಭಯಪಡದೆ ನೀವು ರಾಯರ ನಾಮಲೇಖನವನ್ನು ನೀವು ಮಾಡಿ. ಅಂದ ಮಾತ್ರಕ್ಕೆ ಮುಟ್ಟಾದಾಗ, ಮೃತಾಶೌಚ ಇದ್ದಾಗ, ಜಾತಾಶೌಚ ಇದ್ದಾಗ ಮಾಡಲಿಕ್ಕೆ ಹೋಗಬೇಡಿ. ಉಳಿದಿದ್ದಂತೆ ಏನೋ ಅನಿವಾರ್ಯವಾದ ಎಂಜಲು, ಮುಸ್ರೆ ಇತ್ಯಾದಿಗಳು ಅಥವಾ ತಿನ್ನಬಾರದ ಇಂತಹ ಸಂದರ್ಭದಲ್ಲಿ ನೀವು ರಾಯರ ನಾಮಲೇಖನಕ್ಕೆ ಯಾವುದೇ ಭಂಗ ಇಲ್ಲ, ನೀವು ಮಾಡಬಹುದು. ಹಾಗಿದ್ರೆ ನಾವು ಏನು ಬೇಕಾದ್ರೂ ಮಾಡ್ಕೊಂಡು ರಾಯರ ನಾಮಲೇಖನ ಮಾಡಬಹುದಾ ಅಂತಂದರೆ ಖಂಡಿತ ಹಾಗೆ ನಾನು ಇಲ್ಲಿ ಹೇಳ್ತಾ ಇಲ್ಲ. ನಮಗೆ ಪಶ್ಚಾತ್ತಾಪ ಬುದ್ಧಿ ಬರಬೇಕು, ನಾವು ಒಳ್ಳೆಯ ಸನ್ಮಾರ್ಗದ ಕಡೆ ನಮ್ಮ ದೃಷ್ಟಿ ಇರಬೇಕು, ಆಗ ಇದು ತಪ್ಪಲ್ಲ ಅಂತ ಹೇಳಿದ್ದು. ನಾನು ಪಾಪವನ್ನೇ ಮಾಡ್ತೀನಿ, ಆದ್ದರಿಂದ ನನ್ನನ್ನು ರಾಯರು ರಕ್ಷಿಸಲಿ ಅಂತ ಇಲ್ಲಿ ಎದೆ ಉಬ್ಬಿ ಮಾತನಾಡಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಮತ್ತು ನೀವು ಇಂತಹ ಅನಾಚಾರಗಳನ್ನು ಆದಷ್ಟು ಬೇಗ ಪರಿತ್ಯಾಗ ಮಾಡುವುದರಿಂದ ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಕ್ಷೇಮವಾಗುತ್ತೆ. ಐದನೆಯ ಪ್ರಶ್ನೆ, ಬರೆಯುವ ಪುಸ್ತಕಗಳಲ್ಲಿ ಪ್ರಾರಂಭದಲ್ಲಿ ಏನು ಬರೆಯಬೇಕು, ಕೊನೆಯಲ್ಲಿ ಏನು ಬರೆಯಬೇಕು ಅಂತ ಬಹಳ ಮಂದಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಪ್ರಾರಂಭದಲ್ಲಿ ಹರಿಹಿ ಸರ್ವೋತ್ತಮಃ ವಾಯು ಜೀವೋತ್ತಮಃ ಅಂತ ಬರೆದು ಮೇಲಗಡೆ ಮಧ್ಯದಲ್ಲಿ ಶ್ರೀಕೃಷ್ಣಾಯ ನಮಃ ಶ್ರೀ ಗುರುಭ್ಯೋ ನಮಃ ಅಂತ ಬರೆಯಬೇಕು. ಪುಸ್ತಕದ ಕೊನೆಯಲ್ಲಿ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು ಅಂತ ಬರೆಯಬೇಕು. ಪ್ರತಿಯೊಂದು ಪುಸ್ತಕಗಳಲ್ಲೂ ಈ ರೀತಿ ಬರೆಯೋದರಿಂದ ಆ ಲೇಖನದ ಫಲ ನಿಮಗೆ ಸಂಪೂರ್ಣವಾಗಿ ಪರಿಪೂರ್ಣವಾಗಿ ಪ್ರಾಪ್ತವಾಗುತ್ತೆ. ಅದು ಭಗವಂತನ ಅಕೌಂಟ್ನಲ್ಲಿ ಸ್ಥಿರವಾಗಿ ಉಳಿಯುತ್ತೆ. ಪ್ರತಿಯೊಂದು ಪುಸ್ತಕಗಳನ್ನು ಬರೆದು ಮುಗಿಸಿದ ಮೇಲೆ ಆ ಪುಸ್ತಕದಲ್ಲಿ ಭಗವಂತನ ಯಾವ ರೂಪವನ್ನು ಚಿಂತನೆ ಮಾಡಬೇಕು, ಪ್ರಾಣದೇವರ ಯಾವ ರೂಪವನ್ನು ಚಿಂತನೆ ಮಾಡಬೇಕು, ಗುರುರಾಯರ ಯಾವ ರೂಪವನ್ನು ಚಿಂತನೆ ಮಾಡಬೇಕು ಅಂತ ಇನ್ನು ಕೆಲವರು ಪ್ರಶ್ನೆಯನ್ನು ಮಾಡಿದ್ದಾರೆ. ಈ ಪ್ರಶ್ನೆಗೆ ಉತ್ತರವನ್ನು ನೀಡುವುದಕ್ಕೋಸ್ಕರ ಪ್ರತ್ಯೇಕ ವಿಡಿಯೋ ಮಾಡಿ ಅದರಲ್ಲಿ ಭಗವಂತನ 101 ರೂಪಗಳನ್ನು, ಪ್ರಾಣದೇವರ 100 ರೂಪಗಳನ್ನು ಹಾಗೂ ಗುರುರಾಯರ 100 ಸ್ವರೂಪಗಳನ್ನು ನಾನು ಅಲ್ಲಿ ತಿಳಿಸೋನಿದ್ದೀನಿ. ಸಾಧಾರಣವಾಗಿ ನೀವು ಇಷ್ಟು ತಿಳ್ಕೊಳ್ಳಿ, ಒಟ್ಟು 51 ಅಕ್ಷರ ಇದೆ. ಭಗವಂತನಿಗೂ ಅಷ್ಟು ರೂಪಗಳಿದೆ, ಹಾಗೆ ಚತುರ್ವಿಂಶತಿ ರೂಪಗಳಿದೆ, ಆತ್ಮಾದಿ ರೂಪಗಳಿದೆ. ಇದೆಲ್ಲ ಸೇರಿ 100 ರೂಪಗಳಾಗುತ್ತೆ. ಇಷ್ಟು ಸಾಧಾರಣವಾಗಿ ನೀವು ಈಗ ತಿಳಿದುಕೊಂಡಿದ್ರೆ ಆಯಿತು. ಇನ್ನು ಪುನಃ ಪುನಃ ಮಾಡ್ತಾ ಇರುವಂತಹ ಪ್ರಶ್ನೆ, ನಾವು ಬರೆದ ತಕ್ಷಣ ಪುಸ್ತಕ ನಿಮಗೆ ತೆಗೆದುಕೊಂಡು ಬಂದು ಕೊಡ್ತೀವಿ ಅಂತ. ನೀವು ಬರೆದ ಪುಸ್ತಕಗಳು ಅನಿಷ್ಟ ಅಲ್ಲ, ಅದು ನಿಮ್ಮ ಕರ್ಮದ ಗಂಟು ಅಲ್ಲ. ಇದನ್ನು ನೀವು ಪುನಃ ಪುನಃ ಮನಸ್ಸಿಗೆ ತಂದುಕೊಳ್ಳಿ. ಅದು ನೀವು ಮಾಡಿದ ಪುಣ್ಯರಾಶಿ, ನಿಮ್ಮ ಧರ್ಮ ಸಂಪಾದನೆಯ ಹೆಪ್ಪುಗಟ್ಟಿದ ದೊಡ್ಡ ಸಂಪತ್ತು. ಅದನ್ನು ನಾವು ನೀಡುವ ವೃಂದಾವನದ ಒಳಗಡೆ ಪ್ರತಿಷ್ಠಾಪನೆ ಮಾಡಿ ನಿಮ್ಮ ದೇವರ ಮನೆಯಲ್ಲಿ ಇಟ್ಟುಕೊಳ್ಳಿ. ಅದು ನಿಮಗೆ ಯಂತ್ರದಂತೆ ಕೆಲಸ ಮಾಡುತ್ತೆ, ಅದು ನಿಮ್ಮ ಮಂತ್ರಶಕ್ತಿಯಂತೆ ನಿಮಗೆ ಅನುಗ್ರಹ ಮಾಡುತ್ತೆ. ಇದ್ಯಾವುದು ನಂಗೆ ಬೇಡ ಅಂತ ನಿಮ್ಮ ಮನಸ್ಸಿನಲ್ಲಿದ್ದರೆ ಖಂಡಿತ ನೀವು ನಮಗೆ ತೆಗೆದುಕೊಂಡು ಬಂದು ಕೊಡಿ. ಆದರೆ ಅರ್ಜೆಂಟಾಗಿ ಓಡ್ಕೊಂಡು ಬಂದು ಕೊಡಬೇಡಿ. ನಿಧಾನವಾಗಿ ನಮ್ಮ ಹತ್ರ ಮಾತನಾಡಿ, ಮೆಸೇಜ್ ಮಾಡಿ, ನಮ್ಮ ಅನುಕೂಲಗಳನ್ನು ನೋಡಿಕೊಂಡು ನೀವು ಬನ್ನಿ. ನಾಮಲೇಖನವನ್ನು ನಾವು ಪ್ಯಾಂಟು, ಶರ್ಟು, ಬೂಟ್ಸು, ಸೂಟು ಎಲ್ಲ ಹಾಕ್ಕೊಂಡು ಬರಿಬೋದಾ ಅಂತ ಕೇಳ್ತಾರೆ. ಪ್ಯಾಂಟು ಶರ್ಟ್ ಹಾಕ್ಕೊಂಡು ಬರಿಬೋದು, ಆದರೆ ಚಪ್ಪಲಿ, ಬೂಟ್ಸು ಇತ್ಯಾದಿಗಳನ್ನ ಹಾಕಿಕೊಂಡು ಬರೆಯಬಾರದು. ಮಡಿಯಲ್ಲಿ ಮನೆಯಲ್ಲೇ ಬರೆಯಬೇಕಾ ಅಂತ ಪ್ರಶ್ನೆ ಕೇಳ್ತಾರೆ. ಹಾಗೇನಿಲ್ಲ, ನೀವು ಆಫೀಸ್ನಲ್ಲೂ ಬರಿಬೋದು ಅಥವಾ ಪ್ರಯಾಣ ಮಾಡಬೇಕಾದರೂ ಕೂಡ ಬರೆಯಬಹುದು. ಹೀಗೆ ನಿಮ್ಮ ಯಾವುದೇ ಪ್ರಶ್ನೆಗಳಿದ್ದರೂ ಕೂಡ ನೀವು ನಮಗೆ ತಿಳಿಸಿ, ನಾವು ನಿಮಗೆ ಸರಿಯಾದ ರೀತಿಯಲ್ಲಿ ಉತ್ತರವನ್ನು ಕೂಡ ನೀಡ್ತೀವಿ. ಪ್ರಕೃತ 24 ದಿವಸಗಳ ಈ ಸೇವೆಯ ವ್ರತವನ್ನು ನೀವು ಕೂಡ ಕೈಗೊಳ್ಳಿ. ನಾಮಲೇಖನ ಪುಸ್ತಕಗಳನ್ನು ನೀವು ಈ ಕೂಡಲೇ ಆರ್ಡರ್ ಮಾಡಿ. ಅದು ನಿಮಗೆ ತಲುಪುವುದು ಸ್ವಲ್ಪ ವಿಳಂಬ ಆದರೂ ಕೂಡ ಚಿಂತೆ ಇಲ್ಲ. ನೀವು ಯಾವುದಾದ್ರೂ ಒಂದು ಹಾಳೆ ಇಟ್ಕೊಂಡು ಅದರಲ್ಲಿ ಸಂಕಲ್ಪ ಮಾಡಿ ಬರೆಯೋಕ್ಕೆ ಪ್ರಾರಂಭ ಮಾಡಿ. ನಾವು ಕೂಡಲೇ ನಿಮಗೆ ಪುಸ್ತಕ ಕಳಿಸ್ತೀವಿ. ಕಳಿಸಿದ ಮೇಲೆ ಆ ಪುಸ್ತಕದಲ್ಲಿ ನೀವು ಬರೆಯೋಕ್ಕೆ ಪ್ರಾರಂಭ ಮಾಡಿ. 24 ದಿವಸಗಳ ಅಖಂಡ ವ್ರತವನ್ನು ನೀವು ಕೈಗೊಳ್ಳಿ. ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಹಾಗೂ ಜೀವನದಲ್ಲಿ ನೀವು ಒಳ್ಳೆಯ ಸಾಧನೆಯೂ ಕೂಡ ಮಾಡಿದಂತೆ ಆಗುತ್ತೆ. ನಾಮಲೇಖನ ಪುಸ್ತಕಗಳಿಗಾಗಿ ನೀವು ನಮ್ಮನ್ನು ಕೇವಲ ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. WhatsApp number 8861983526. ಹೆಚ್ಚಿನ ಮಾಹಿತಿಗಾಗಿ ವಾಟ್ಸ್ಯಾಪನ್ನೇ ಸಂಪರ್ಕ ಮಾಡಿ. ಯತ್ಸರ್ವಗುಣ ಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
Shri Raghavendra Shri Raghavendra Shri Raghavendra Shri Raghavendra.